ಇವತ್ತು ಏನು ನಾವು ನೋಡ್ತಾ ಇದ್ದೀವಿ, ಸತತವಾಗಿ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ವ್ಯವಸ್ಥೆಗಳು, ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಸಂಸ್ಥೆಗಳನ್ನೆಲ್ಲವನ್ನೂ ಕೂಡ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ BJP ಸರ್ಕಾರ ರಾಜಕಾರಣಕ್ಕೋಸ್ಕರ ಬಳಸ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. EDಗಳಲ್ಲಾಗಿರ್ಬೋದು, ITಗಳಲ್ಲಾಗಿರ್ಬೋದು, CBIನಾಗಿರ್ಬೋದು, ಈ ಎಲ್ಲ ಸಂಸ್ಥೆಗಳನ್ನು ಕೂಡ ರಾಜಕೀಯಕ್ಕೋಸ್ಕರ ಬಳಸ್ತಾ ಇದ್ರು. ರಾಜ್ಯಪಾಲರ ಪೀಠವನ್ನು ಇವತ್ತು ಆ ಒಂದು ಕಾರಣಕ್ಕೆ ಬಳಸೋದಿಲ್ಲ ಅನ್ನೋಂಥ ಒಂದು ನಿರೀಕ್ಷೆ ಅಥವಾ ಒಂದು ಆಲೋಚನೆ ನಮ್ದೇನಿತ್ತು, ಇವತ್ತು ಅದನ್ನು ಕೂಡ ನೀರಿಗೆ ಬಿಟ್ಟಂಗಾಗಿದೆ. ಇವತ್ತು ರಾಜ್ಯಪಾಲರೇ ಇವತ್ತು BJPಯವರ ಒಬ್ಬರ ಕಾರ್ಯಕರ್ತರಾಗಿ, BJPಯವರ ಒಬ್ಬ ಏಜೆಂಟಾಗಿ ಕೆಲಸ ಮಾಡಿ ಇವತ್ತು ಯಾವುದೇ ಒಂದು ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಂತಂದರೆ ಯಾವುದಾದ್ರೂ ಒಂದು ನ್ಯಾಯಾಲಯದಲ್ಲಿ ಅವ್ರ ವಿರುದ್ಧವಾಗಿ ತೀರ್ಪು ಬಂದಿರಬೇಕು. ಇವತ್ತು ಮೂಡಾ ವಿಷಯದಲ್ಲಿ ಯಾವೊಂದು ಹಗರಣವೇ ಇಲ್ಲ. ಹಗರಣ ಆಗ್ತಾ ಇರ್ತಕ್ಕಂಥದ್ದು ಇವತ್ತು ನ್ಯಾಯಪಾಲರ ಒಂದು ಸಮಿತಿಯಲ್ಲಿ ಇವತ್ತು ತನಿಖೆ ಕೂಡ ನಡೀತಾ ಇದೆ. ಆ ಸಮಿತಿಯ ಒಂದು ನಡೀತಾ ಇರಬೇಕಾದಂಥ ಸಂದರ್ಭದಲ್ಲಿ ಇವತ್ತು ನಾವು ನೋಡ್ದಂಗೆ ಯಾವೇ ಒಂದು ತೀರ್ಪಿಲ್ಲದಿದ್ರೂ ಕೂಡ ಜನಪ್ರಿಯ ಮುಖ್ಯಮಂತ್ರಿಗಳ ಮೇಲೆ ಇವತ್ತು ರಾಜ್ಯದಲ್ಲಿ ಪ್ರಜೆಗಳಿಂದ ಆಯ್ಕೆಯಾದಂಥ ಸರ್ಕಾರಗಳನ್ನ ಅಸ್ಥಿರ ಮಾಡಬೇಕು ಅನ್ನೋಂಥ ಒಂದು ದುರುದ್ದೇಶದಿಂದ ಇವತ್ತು ಜನರ ಆಶೀರ್ವಾದ ಮಾಡಿ ಕರ್ನಾಟಕದಲ್ಲಿರ್ತಕ್ಕಂಥ 6.5 ಕೋಟಿ ಜನ ಇವತ್ತು 136 ಶಾಸಕರುಗಳನ್ನ ಆಯ್ಕೆ ಮಾಡಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರನ ಈ ರಾಜ್ಯಕ್ಕೆ ತಂದುಕೊಟ್ಟಿದ್ದಾರೆ. ಸುಸ್ಥಿರವಾದಂಥ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿದೆ. ಬಡವರಿಗೆ, ಹಿಂದುಳಿದವ್ರಿಗೆ, ಸಮಾಜದ ಕಟ್ಟಕಡೆ ಪ್ರಜೆಗೆ ಅನುಕೂಲವಾದಂಥ ಕಾರ್ಯಕ್ರಮಗಳನ್ನ ರೂಪುರೇಷೆ ನಾವು ಮಾಡಿ ಇವತ್ತು ಜನಕ್ಕೆ ಕೊಟ್ಟಿದ್ದೀವಿ. ಇವತ್ತು ಅದನ್ನು ಅಸ್ಥಿರಗೊಳಿಸಬೇಕು ಅಂತೇಳಿ, ಹಿಂದಿನ ಬಾಗಿಲಿಂದ ಬಂದು ಇವತ್ತು ಸರ್ಕಾರನ ಸ್ಥಾಪನೆ ಮಾಡಬೇಕು ಅಂತೇಳಿ ಇವತ್ತು ದುರುದ್ದೇಶದಿಂದ ಇವತ್ತು ಈ ಪ್ರಾಸಿಕ್ಯೂಷನ್ಗೆ ಆದೇಶ ಕೊಟ್ಟಿರ್ತಕ್ಕಂಥದ್ದು. ನ್ಯಾಯಾಲಯಗಳಲ್ಲಿ ನಮಗೆ 100ಕ್ಕೆ 100 ವಿಶ್ವಾಸ ಇದೆ. ಒಂದು ಕ್ಷಣದಲ್ಲೇ ಈ ದುರುದ್ದೇಶದಿಂದ ತುಂಬಿರ್ತಕ್ಕಂಥ ಈ ಒಂದು ತೀರ್ಪು, ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥ ಅನುಮತಿನ ಇವತ್ತು ನಾವು ಸರ್ಕಾರದಲ್ಲಿ, ನಾವು ನ್ಯಾಯಾಲಯದಲ್ಲಿ ನಾವು ಇದನ್ನ ಚಾಲೆಂಜ್ ಮಾಡ್ತೀವಿ. ನಮಗೆ ವಿಶ್ವಾಸ ಇದೆ, ಒಂದು ಕ್ಷಣದಲ್ಲೇ ಈ ಒಂದು ದುರುದ್ದೇಶದಿಂದ ತುಂಬಿರ್ತಕ್ಕಂಥ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥ ಅನುಮತಿನ ಒಂದು ಕ್ಷಣದಲ್ಲೇ ನ್ಯಾಯಾಲಯ ತಡೆಯಾಜ್ಞೆ ಕೊಡುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನ ಕ್ವಾಶ್ ಕೂಡ ಮಾಡುತ್ತೆ ಅಂತ ಸಂಪೂರ್ಣವಾದಂಥ ವಿಶ್ವಾಸ ನಮಗಿದೆ.